ಇಲ್ಲ, ವಿಡಿಯೋ ಬಂದ್ ಮಾಡಲ್ಲ, ಮಾಡಲ್ಲ.
ಏನು ಕೆಲಸ ಏನಾಗಬೇಕು ಹೇಳ್ರಿ ಮೊದಲು?
ಅದನ್ನೇ ಮಾತಾಡ್ತಾ ಇದ್ದೀನಿ.
ಇಲ್ಲ, ಏನ್ ಕೆಲಸ ಏನಾಗಬೇಕು ಅದು ಮೊದಲು ಮೊಬೈಲ್ ಇಟ್ಟು ಮಾತಾಡ್ರಿ.
ಅದೇ ವಿಷಯಕ್ಕೆ ಬರ್ತಾ ಇದ್ದೀನಿ. ಯಾಕೆ?
ಅದರ್ವೈಸ್ ನಾನು ಅಲ್ರಿ ಕೆಲಸ ಟೈಮ್ ಹೋಗ್ಬಿಟ್ಟು ಮೊಬೈಲ್ ಆನ್ ಮಾಡ್ಕೊಳ್ಳೋದು ನಿಮ್ಮ ಬಗ್ಗೆ ಬರೋದಿಲ್ಲ.
ಅಲ್ಲಲ್ಲ,
ಅಲ್ಲ, ಏನ್ ನಿಮ್ಮ ವಿಷಯ ಏನಿದೆ ಮೊದಲು?
ವಿಷಯನೇ ಮಾತಾಡ್. ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಸರ್, ಕೂತ್ಕೊಳ್ಳಿ. ವಿಷಯನೇ ಮಾತಾಡಿ. ಯಾಕೆ ರೇಸ್ ಆಗ್ತಾ ಇದ್ದೀರಾ?
ಇಲ್ರಿ, ನೀವು ಪದೇ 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 ನಮ್ಮ ಆಫೀಸಿಗೆ ಬಂದ್ಬಿಟ್ಟು ಎಲ್ಲಾ ಸ್ಟಾಫ್ ಸ್ವಂತ ಅಂತಲ್ರಿ.
ನಿಮ್ಮ ಆಫೀಸೇ ನಿಮ್ ಸ್ವಂತದ? ನಮ್ಮ ಆಫೀಸ್ ರೀ, ನಮ್ಮ ಸಂಬಳಕ್ಕಿರೋ ನೌಕರರು ನೀವು.
ಯಾವಾಗ ಯಾವಾಗ ನೀವು ಬಂದ್ಬಿಟ್ಟು ಎಲ್ಲ ಸ್ಟಾಫ್ಗಳ ಹತ್ರ ಏನೇನ್ ಮಾಡ್ತಾರೆ ಎಲ್ಲ ಅವ್ರಿಗೆಲ್ಲ ಕೆಲಸ ಮಾಡ್ತಾರೆ, ಎಲ್ಲ ವಿಷಯ ಮಾಡ್ತಾರೆ, ಓಡಾಡೋದು ಏನಿದೆ?
ಮತ್ತೆ? ಈಗ
ಕೆಲಸ ಅಂತ ಹೇಳ್ರಿ, ಮೊದಲು ಮೊಬೈಲ್ ಆಫ್ ಮಾಡ್ರಿ.
ಅಲ್ವಾ? ಈಗ ಒಂದ್ ನಿಮಿಷ, ನಿಮ್ಮ ಕಚೇರಿಗೆ ಲೋಕಾಯುಕ್ತರು ಫೋನ್ ಮಾಡಿದ್ರ ನಿಮ್ಗೆ? ಮಾಡಿದ್ರ ಲೋಕಾಯುಕ್ತರು? ಸಮಯ ಪ್ರಜ್ಞೆ ಇರ್ಲಿ ಅಂತ ಹೇಳ್ತೀವಿ, ಬೇರೆ ಏನಂತ ಇದೀವಿ? ಈ ರೀತಿ ಹಿಂಗ್ ಓಡೋದ್ರೆ ಹೆಂಗ್ರಿ? ಲೋಕಾಯುಕ್ತರಿಂದ ನಿಮ್ಗೆ ಕಾಲ್ ಬಂದಿದೆ ತಾನೇ? ಟೈಮಿಗೆ ಬರ್ರಿ, ಯಾರು ಬರ್ತಾ ಇಲ್ಲ ಅಂತ ಹೇಳಿ ಕೇಳಿರ್ತಕ್ಕಂಥ ಮಾಹಿತಿಗೆ ನೀವು ಉತ್ತರ ಕೊಡಕ್.